ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ, ನಮತಾಂ ಕಾಮಧೇನವೇ. ಓಂಕಾರದ ನಾದದಲ್ಲಿ ಝೇಂಕಾರ ಹೊರಹೊಮ್ಮಲಿ, ನಾಟ್ಯದೇವಿ ಕುಣಿ ಕುಣಿದು ಬಂದು ನವನಾಟ್ಯ ರಂಗವನ್ನು ಹರಸಲಿ. ಶ್ರೀ ಪ್ರಸಾದ ಗಣಪತಿಯ ಹೆಸರಲಿ, ಶ್ರೀ ಶಾಂತಿಕಾ ಪರಮೇಶ್ವರಿಯ ಹೆಸರಲಿ. ಓಂಕಾರದ ನಾದದಲ್ಲಿ ಝೇಂಕಾರ ಹೊರಹೊಮ್ಮಲಿ, ಓಂಕಾರದ ನಾದದಲ್ಲಿ ಝೇಂಕಾರ ಹೊರಹೊಮ್ಮಲಿ, ನಾಟ್ಯದೇವಿ ಕುಣಿ ಕುಣಿದು ಬಂದು ನವನಾಟ್ಯ ರಂಗವನ್ನು ಹರಸಲಿ, ನಾಟ್ಯರಸವತ ಹರಿಸಲಿ. ನಾಟ್ಯದೇವಿ ಕುಣಿ ಕುಣಿದು ಬಂದು ನವನಾಟ್ಯ ರಂಗವನ್ನು ಹರಸಲಿ, ನಾಟ್ಯರಸವತ ಹರಿಸಲಿ. ಓಂಕಾರದ ನಾದದಲ್ಲಿ ಝೇಂಕಾರ ಹೊರಹೊಮ್ಮಲಿ, ಓಂಕಾರದ ನಾದದಲ್ಲಿ ಝೇಂಕಾರ ಹೊರಹೊಮ್ಮಲಿ. ನಾದಲಹರಿ ಅಲೆ ಅಲೆದು ತೇಲಿ ನಾಟ್ಯರಂಗವ ತುಂಬಲಿ, ನಾದಲಹರಿ ಅಲೆ ಅಲೆದು ತೇಲಿ ನಾಟ್ಯರಂಗವ ತುಂಬಲಿ. ಶೃಂಗ ಮೃದಂಗ ತಾಳಲಯದಲ್ಲಿ ತಾಂಡವ ನೃತ್ಯವು ಸಾಗಲಿ, ಶೃಂಗ ಮೃದಂಗ ತಾಳಲಯದಲ್ಲಿ ತಾಂಡವ ನೃತ್ಯವು ಸಾಗಲಿ. ಜೈ ಜೈಕಾರವು ಮೊಳಗಲಿ ನಾಟ್ಯದೇವಿಯ ಹೆಸರಲಿ, ಜೈ ಜೈಕಾರವು ಮೊಳಗಲಿ ನಾಟ್ಯದೇವಿಯ ಹೆಸರಲಿ, ಜೈ ಜೈಕಾರವು ಮೊಳಗಲಿ ಶ್ರೀ ಗಣೇಶನ ಹೆಸರಲಿ, ಜೈ ಜೈಕಾರವು ಮೊಳಗಲಿ ಶ್ರೀ ಗಣೇಶನ ಹೆಸರಲಿ. ಓಂಕಾರದ ನಾದದಲ್ಲಿ ಝೇಂಕಾರ ಹೊರಹೊಮ್ಮಲಿ, ಓಂಕಾರದ ನಾದದಲ್ಲಿ ಝೇಂಕಾರ ಹೊಮ್ಮಲಿ. ಪುಲಕೇಶಿ ನಮ್ಮರು ಮತ್ತೆ ಬರಲಿ ನಾಡಿಗೆ, ಬುದ್ಧ ಬುದ್ಧ ಪುಲಕೇಶಿ ನಮ್ಮರು ಮತ್ತೆ ಬರಲಿ ನಾಡಿಗೆ. ರನ್ನ ಕದಂಬ ರಾಷ್ಟ್ರಕೂಟರು ಬರಲಿ ತಾಯಿಯ ಸೇವೆಗೆ, ರನ್ನ ಕದಂಬ ರಾಷ್ಟ್ರಕೂಟರು ಬರಲಿ ತಾಯಿಯ ಸೇವೆಗೆ. ಜೈ ಜೈಕಾರವು ಮೊಳಗಲಿ ನಾಟ್ಯದೇವಿ ಕುಣಿದಾಡಲಿ, ಜೈ ಜೈಕಾರವು ಮೊಳಗಲಿ ನಾಟ್ಯದೇವಿ ಕುಣಿದಾಡಲಿ, ಜೈ ಜೈಕಾರವು ಮೊಳಗಲಿ ನಾಟ್ಯದೇವಿ ಕುಣಿದಾಡಲಿ, ಜೈ ಜೈಕಾರವು ಮೊಳಗಲಿ ನಾಟ್ಯದೇವಿ ಕುಣಿದಾಡಲಿ. ಓಂಕಾರದ ನಾದದಲ್ಲಿ ಝೇಂಕಾರ ಹೊರಹೊಮ್ಮಲಿ, ಓಂಕಾರದ ನಾದದಲ್ಲಿ, ಓಂಕಾರದ ನಾದದಲ್ಲಿ, ಓಂಕಾರದ ನಾದದಲ್ಲಿ ಶ್ರೀ ಶಾಂತಿಕಾ ಪರಮೇಶ್ವರಿಯ ಹೆಸರಲ್ಲಿ.
ಶ್ರೀ ಶಾಂತಿಕಾ ಪರಮೇಶ್ವರಿ ನಾಟ್ಯ ಹಾಗೂ ಸಾಂಸ್ಕೃತಿಕ ಸಂಘ ಕೂಜಳ್ಳಿ ಇವರ ಆಶ್ರಯದಲ್ಲಿ ಶ್ರೀ NH Joshi ವಿರಚಿತ ಸುಂದರ ಸಾಮಾಜಿಕ ಹಾಸ್ಯಭರಿತ ನಾಟಕ ರತ್ನ ಮಾಂಗಲ್ಯ, ರತ್ನ ಮಾಂಗಲ್ಯ ಎಂಬ ಸುಂದರ ಸಾಮಾಜಿಕ ಹಾಸ್ಯಭರಿತ ನಾಟಕವನ್ನು ಇನ್ನು ನಿಮ್ಮ ಮುಂದೆ ಪ್ರೇಕ್ಷಕರು ಶಾಂತ ರೀತಿಯಿಂದ ಕೂತ್ಕೊಂಡು ನಮ್ಮ ಬಡ ಪುಟ್ಟ ಕಲಾವಿದರನ್ನ ಆಶೀರ್ವದಿಸಬೇಕು ಅಂತ ತಮ್ಮಲ್ಲಿ ಕಳೆಕಳಿಯಾಗಿ ಬೇಡಿಕೊಳ್ತೇವೆ. ನಾಟಕ ರತ್ನ ಮಾಂಗಲ್ಯ. ಪಾತ್ರ ಪರಿಚಯ: ರಾಮಜ್ಜ ಓರ್ವ ಸದ್ಗುಣ ಹಸ್ತ ಬಡವ ರಾಮಜ್ಜ. ಈ ಪಾತ್ರದಲ್ಲಿ ಶಂಕರ್ ಕೆ ಅಡಿಗುಂಡಿ. ದಿಲೀಪ್ ರಾಮಜ್ಜನ ಹಿರಿಯ ಮಗ, ಪದವೀಧರ. ಈ ಪಾತ್ರದಲ್ಲಿ ಶ್ರೀ ಮಹಾಬಲೇಶ್ವರ್ ಹೆಗಡೆ ಚಂದಾವರ.
ರಘುವೀರ ರಾಮಜ್ಜನ ಕಿರಿಯ ಮಗ ಸದ್ಗುಣಿ. ಈ ಪಾತ್ರದಲ್ಲಿ ರಮೇಶ್ ಆರ್ ನಾಯ್ಕ್. ರಂಜನ್ ದಿಲೀಪನ ಸಹಪಾಠಿ. ಈ ಪಾತ್ರದಲ್ಲಿ ಉದಯ್ ಡೀನ್ ನಾಯ್ಕ್. ಶಿವಾನಂದ ಓರ್ವ ಠಕ್ಕ ಸನ್ಯಾಸಿ. ಈ ಪಾತ್ರದಲ್ಲಿ ಭಗೀರಥ ಎಂ ಮೊಕ್ರಿ. ಸಿದ್ಧ ಶಿವಾನಂದನ ಹಸ್ತಕ ಶಿಷ್ಯ. ಈ ಪಾತ್ರದಲ್ಲಿ ಲಕ್ಷ್ಮೀಕಾಂತ್ ಎಂ ಮೊಕ್ರಿ ಹೆಗಡೆ. ಸಿದ್ಧ ಮರಿಯ. ಈ ಪಾತ್ರದಲ್ಲಿ ಒಬ್ಬ ಹರಿಜನ ಸಾತ್ವಿಕ ನಾಗರಿಕ ಮರಿಯ. ಈ ಪಾತ್ರದಲ್ಲಿ ರಾಮಚಂದ್ ಎಸ್ ಶೆಟ್ಟಿ. ಬಾಬು ದಿಲೀಪನ 6 ವರ್ಷದ ಮಗ. ಈ ಪಾತ್ರದಲ್ಲಿ ತುಷಾರ್ ಎಸ್ ಅಡಿಗುಂಡಿ. ಹಾಗೂ ಸ್ತ್ರೀ ಪಾತ್ರ ರೇಣುಕಾ ರಾಮಜ್ಜನ ಧರ್ಮಪತ್ನಿ ಸಾಧ್ವಿ. ಈ ಕಥಾನಾಯಕಿ. ಈ ಪಾತ್ರದಲ್ಲಿ ಶ್ರೀಕಾಂತ್ ಆಚಾರ್ಯ. ಛಾಯಾ ದಿಲೀಪನ ಕಲಿತ ಹೆಂಡತಿ ದುರ್ಗುಣಿ. ಈ ಪಾತ್ರದಲ್ಲಿ ಜನಾರ್ದನ್ ಜಿ ಗೌಡ. ಶಶಿಕಲಾ ರಾಮಜ್ಜನ ಕಿರಿಯ ಮಗಳು. ಈ ಪಾತ್ರದಲ್ಲಿ ಮಹಾದೇವ್ ಎಸ್ ಮುಕ್ರಿ. ಮಾಳವ್ವ ಮರಿಯನ ಹೆಂಡತಿ, ಮಕ್ಕಳಿಗಾಗಿ ಪರಿತಪಿಸುವ ಸಾಧ್ವಿ. ಈ ಪಾತ್ರದಲ್ಲಿ ದತ್ತಾತ್ರೇಯ್ ಪಿ ಮೊಕ್ರಿ. ಮಧುಮತಿ ಓರ್ವ ಚಿತ್ರನಟಿ. ಈ ಪಾತ್ರದಲ್ಲಿ ನಾರಾಯಣ್ ಎಚ್ ಮುಖ್ರಿ. ಹಾಗೂ ನಮ್ಮ ರಂಗಸಜ್ಜಿಕೆಯನ್ನು ಮಿಂಚಿರುವ drama scenes Shri Gopal Krishna drama scenes Kalba Kumta. ಸಂಗೀತ ಶ್ರೀ ಮಾರುತಿ ನಾಯ್ಕ್ ಕೂಜಳ್ಳಿ ಸಂಗಡಿಗರು. ಇನ್ನು ಕೆಲವೇ ನಿಮಿಷ ನಿಮ್ಮ ಮುಂದೆ ನಾಟಕ ರತ್ನ ಮಾಂಗಲ್ಯ. ರತ್ನ ಮಾಂಗಲ್ಯ ಎಂಬ ಸುಂದರ ಸಾಮಾಜಿಕ ಹಾಸ್ಯ ಬರೆದ ನಾಟಕವನ್ನ ನಿಮ್ಮ ಕಣ್ಮುಂದೆ ಪ್ರಾರಂಭ. ತಾವೆಲ್ಲರೂ ಶಾಂತಿ ರೀತಿಯಿಂದ ಕೂತ್ಕೊಂಡು ನಮ್ಮ ಬಡ ಪುಟ್ಟ ಕಲಾವಿದರನ್ನ ಆಶೀರ್ವದಿಸಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇವೆ. ನಾಟಕ ರತ್ನ ಮಾಂಗಲ್ಯ.
ಉದಯ್ ಡಿ ನಾಯ್ಕ್ ಹಾಗೂ ಪೊಲೀಸ್ ನಾಯಿ ಪಾತ್ರದಲ್ಲಿ ಶ್ರೀ ಸತೀಶ್ ಪಿ ನಾಯ್ಕ್, ವಿಶೇಷ ಪಾತ್ರದಲ್ಲಿ ಯಶವಂತ ಆರ್ ನಾಯ್ಕ್ ಶಿಕ್ಷಕರು ಹಾಗೂ ಶ್ರೀ ಜಗದೀಶ್ ಗೌಡ ಹಾಗೂ ಕುಮಾರ್ ತುಷಾರ್ ಅಡಿಗುಂಡಿ. ನಾಟಕ ರತ್ನಮಾಂಗಲ್ಯ. ಶ್ರೀ ಶಾಂತಿಕಾ ಪರಮೇಶ್ವರಿ ನಾಟ್ಯ ಹಾಗೂ ಸಾಂಸ್ಕೃತಿಕ ಸಂಘ ಕೂಜಳ್ಳಿ ಇವರು ಮಾಡುತ್ತಿರುವ ನಾಟಕ ರತ್ನಮಾಂಗಲ್ಯ. ಧನ್ಯವಾದ.